ನಮಸ್ಕಾರ ಸ್ನೇಹಿತರೆ, welcome back to my YouTube channel Government Info Kannada. Gruhalakshmi ಹಣ ಯಾವೆಲ್ಲ ಜಿಲ್ಲೆಗೆ ಬಂದಿದೆ, ನಮಗೆಲ್ಲ ಯಾವಾಗ ಬರುತ್ತೆ, ಈ ಥರ ಏನಾದರೂ ಡೌಟ್ ಇದೆಯಾ? ಹಾಗಾದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಫಸ್ಟಿಂದ ಲಾಸ್ಟ್ವರೆಗೂ ಕಂಪ್ಲೀಟಾಗಿ ನೋಡಿ. ಎಲ್ಲವನ್ನು ಕಂಪ್ಲೀಟಾಗಿ ವಿತ್ ಪ್ರೂಫ್ ಜೊತೆ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ ಅಂತ ಹೇಳ್ತಾ, ಯಾರೆಲ್ಲ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಮತ್ತು ಒಂದು ಲೈಕ್ ಹಾಕೋದು ಮರಿಬೇಡಿ. ಸ್ನೇಹಿತರೆ, ಈ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ನನ್ನ WhatsApp group link ಇರುತ್ತೆ. ಎಲ್ಲರೂ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಗ್ರೂಪ್ಗೆ ಜಾಯಿನ್ ಆಗಿ. ಈ ಗ್ರೂಪ್ನಲ್ಲಿ ಯೂಟ್ಯೂಬ್ನಲ್ಲಿ ವಿಡಿಯೋ ಬರುವುದಕ್ಕಿಂತ ಮೊದಲು ಆರ್ಟಿಕಲ್ ರೂಪದಲ್ಲಿ ತುಂಬ ಉಪಯೋಗವಾಗುವಂಥ ಮಾಹಿತಿ ದೊರೆಯುತ್ತದೆ. ಸ್ನೇಹಿತರೆ, ಮತ್ತೊಂದು ಬಾರಿ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡ್ದಲೇ ವಿಡಿಯೋ ನೋಡಿ. ಸ್ಕಿಪ್ ಮಾಡಿ ಈ ವಿಡಿಯೋ ಏನಾದರೂ ನೋಡಿದ್ರೆ ತುಂಬ ವಿಷಯನ ಮಿಸ್ ಮಾಡ್ಕೋತೀರಾ. ಡೈರೆಕ್ಟ್ ವಿಷಯಕ್ಕೆ ಬರೋದಾದರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣದ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ. ನಮಗೆ ಏಕೆ 7ನೇ ಕಂತಿನ ಹಣ ಬಂದಿಲ್ಲ ಅಂತ, ನಮಗೆ ಮಾತ್ರ ಬಂದಿಲ್ವಾ, ಜಿಲ್ಲೆಗೆಲ್ಲ ಬಂದಿಲ್ವಾ, ಹಾಗಾದರೆ ಯಾವಾಗ ಬರುತ್ತೆ ಮತ್ತು ಯಾವಾಗ ಬರುತ್ತೆ ಅಂತ ಏನಾದರೂ ಡೌಟ್ ಇದೆಯಾ? ಇನ್ನು ಒಬ್ಬೊಬ್ಬರಿಗೆ ಇನ್ನೂ ಒಂದು ಕಂತಿನ ಹಣವೂ ಬಂದಿಲ್ಲ. ಇವರೆಲ್ಲ ತುಂಬಾ ತಲೆ ಕೆಡಿಸ್ಕೊಂಡು ನಾವು gruhalakshmi ಹಣ ಹೇಗೆ ಪಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಸ್ನೇಹಿತರೆ, ಇಲ್ಲಿವರೆಗೂ ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿಲ್ಲಪ್ಪ ಎಂದರೆ ಮಾರ್ಚ್ 31ರವರೆಗೂ ವೆಯ್ಟ್ ಮಾಡಿ. ಯಾಕಂದರೆ ಸರ್ಕಾರದವರು ಅಷ್ಟರೊಳಗೆ ಹಾಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ ಕೇಸ್ 31ನೇ ತಾರೀಕು ಕಳೆದ ಮೇಲೂ ಬಂದಿಲ್ಲಪ್ಪ ಅಂದರೆ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಗೆ ತೆರಳಿ ನಿಮ್ಮ ದೂರನ್ನು ಸಲ್ಲಿಸಲು ಅವಕಾಶನ ಕಲ್ಪಿಸಲಾಗಿದೆ. ಇವಾಗ ನೆಕ್ಸ್ಟ್ ಅಪ್ಡೇಟ್ ಬಗ್ಗೆ ಬರೋದಾದರೆ, ಗೃಹಲಕ್ಷ್ಮಿ 7ನೇ ಕಂತಿನ ಹಣದ ಬಗ್ಗೆ ತುಂಬಾ ಕನ್ಫ್ಯೂಷನ್ ಆಗಿದೆ. 7ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ, ನಮ್ಮ ಖಾತೆಗೆ ಏಕೆ ಬಂದಿಲ್ಲ, ಎಲ್ರಿಗೂ ಬಂದಿಲ್ವಪ್ಪ, ಇಲ್ಲ ಅಂದರೆ ನನಗೆ ಮಾತ್ರ ಬಂದಿಲ್ವಾ ಎಂಬುದು. ಸ್ನೇಹಿತರೆ, ಹೇಳಬೇಕೆಂದರೆ ತುಂಬ ಜನಕ್ಕೆ ಈಗಾಗಲೇ ಗೃಹಲಕ್ಷ್ಮಿ 7ನೇ ಕಂತಿನ ಹಣ ಜಮಾ ಆಗಿದೆ. ಗೃಹಲಕ್ಷ್ಮಿ 7ನೇ ಕಂತಿನ ಹಣ 100ರಲ್ಲಿ 75% ಜನಕ್ಕೆ ಇನ್ನೂ ಬಂದಿಲ್ಲ. ಸ್ನೇಹಿತರೆ, 25% ಜನಕ್ಕೆ ಮಾತ್ರ ಬಂದಿದೆ. ಹಾಗಾದರೆ ನೀವು ಕೇಳ್ಬೋದು, ಇನ್ನು ಮಿಕ್ಕಿದ್ದವ್ರಿಗೆ ಯಾವಾಗ ಬರುತ್ತೆ ಅಂತ. ಹೌದು ಸ್ನೇಹಿತರೆ, 7ನೇ ಕಂತಿನ ಹಣ ಬಂದ್ಬಿಟ್ಟು ಕೆಲವರು ಮಾತ್ರನೇ ರಿಸೀವ್ ಮಾಡ್ಕೊಂಡಿದ್ದಾರೆ ಮತ್ತು ಮಿಕ್ಕಿದ್ದ ಎಲ್ರಿಗೂ ಇದೇ ತಿಂಗಳ 31ರೊಳಗೆ ಬರುತ್ತೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ನೀಡಿದ್ದಾರೆ ಅಂತಲೇ ಹೇಳಬಹುದು ಒಂದು ಇತ್ತೀಚೆಗೆ ನಡೆದ ಸಂದರ್ಶನದಲ್ಲಿ. ಸ್ನೇಹಿತರೆ, ಯಾರೆಲ್ಲ ಇಲ್ಲಿವರೆಗೂ ವಿಡಿಯೋ ನೋಡಿದ್ರೋ ಅವರಿಗೆಲ್ಲ ಧನ್ಯವಾದಗಳು. ಮತ್ತೊಂದು ಅಪ್ಡೇಟ್ ಬಗ್ಗೆ ತಿಳಿಸಲು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ಧನ್ಯವಾದಗಳು.